ಬನ್ನಿ ಸ್ನೇಹಿತರೆ, ನಮ್ಮ ನಮಸ್ತೆ ಹಿಂದೂಸ್ತಾನ್ ಇಂದಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಸಂವಿಧಾನದಲ್ಲಿ ಸೆಕ್ಯುಲರ್ ಅನ್ನೋ ವರ್ಡನ್ನು ಸೇರಿಸ್ಬಿಟ್ಟಿದ್ದಾರೆ. ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು ಏನಾಗುತ್ತೆ, ಎಮರ್ಜೆನ್ಸಿ ಹೇರ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ. ಎಮರ್ಜೆನ್ಸಿ ಹೇರಿದಾಗ ಪ್ರಿಯಾಂಬಲಲ್ಲೂ ಸೇರಿಸ್ಬಿಟ್ಟಿದ್ದಾರೆ, ಅಂದರೆ ಪೀಠಿಕೆನಲ್ಲೂ ಸೆಕ್ಯುಲರ್ ಅನ್ನೋ ವರ್ಡನ್ನ ಸೇರಿಸ್ಬಿಟ್ಟಿದ್ದಾರೆ. ಇದು ದುರಂತ. ಈ ಸೆಕ್ಯುಲರ್ ಅನ್ನೋ ವರ್ಡು ಎಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಬೇಕು ಅಂತಂದರೆ ಉದಾಹರಣೆ ಹೇಳಬೇಕು. ನೋಡಿ, ಹದಿನಾರನೇ ಶತಮಾನದಲ್ಲಿ ಹದಿನಾಲ್ಕನೇ ಹದಿನಾರನೇ ಶತಮಾನದಲ್ಲಿ ಬಾಬರ್ ಬರ್ತಾನೆ. ಬಾಬರ್ ಬಂದಾಗ ಅದ್ಯಾರೋ ಮೀರ್ ಬಾಕಿ ಅಂತ ಇದ್ದಂತೆ, ಅವನು ಅನೇಕ ದೇವಸ್ಥಾನಗಳನ್ನ ಒಡೆದ್ಬಿಟ್ಟು ಮಸೀದಿ ಮಾಡಿದಂತೆ. ಆ ಥರ ಒಂದು ಮಸೀದಿ ಒಡೆದು ಮಾಡಿ ದೇವಸ್ಥಾನ ಒಡೆದು ಮಾಡಿದ್ದು ಬಾಬ್ರಿ ಮಸೀದಿ ಅಂತ ಅಂದ್ಬಿಟ್ಟು ಆರುನೂರು ವರ್ಷಗಳ ಕಾಲ ಸತತವಾಗಿ ಹಿಂದೂಗಳು ಹೋರಾಡ್ತಾ ಇದ್ದು ಏನಾಯಿತು, ಮೊನ್ನೆ ನರೇಂದ್ರ ಮೋದಿಯವರ ಕಾಲದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಪುರಿ, ದ್ವಾರಾವತಿ ಚೈವ ಸಪ್ತದಾಯಿ ಮೋಕ್ಷದಾಯಿಕ ಅಂತ ಹೇಳ್ತೀವಿ. ನಾವು ನೋಡೇ ಇರಲ್ಲ ರೀ. ನಾವು ಹಿಂದೂಗಳು, ಬ್ರಾಹ್ಮಣರು ಯಾವ ದೇಶ ಯಾವ್ದ್ಯಾವ್ದೋ ಮೂಲೆಗಳಲ್ಲಿ ಇರ್ತಾರೆ, ಎಲ್ಲರೂ ಈ ಮಂತ್ರವನ್ನು ಹೇಳ್ತಾರೆ. ಹಾಗಾಗಿ ನಮ್ಮ ದೇಶ ಐನೂರ ಅರವತ್ತೈದಕ್ಕಿಂತ ಹೆಚ್ಚು ಸಂಸ್ಥಾನಗಳಿದ್ವಂತೆ. ಅವನ್ನೆಲ್ಲ ಒಂದುಗೂಡಿಸ್ಬಿಟ್ಟು ಒಂದು ದೇಶ ಮಾಡಿದಂತೆ. ಈ ದೇಶವನ್ನು ಮಾಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲರು. ಅದರಿಂದ ಅವ್ರನ್ನ ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಸರ್ದಾರ್ ವಲ್ಲಭಾಯ್ ಪಟೇಲು ನೋಡಿ ಮುಖ್ಯಮಂತ್ರಿ ಆಗಬೇಕಾಗತ್ತೆ. ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಿ CONGRESSಲ್ಲಿ ಹದಿನೈದು ಓಟುಗಳಿರುತ್ತೆ ಎಲ್ಲ ರಾಜ್ಯಗಳು ಇದರಲ್ಲಿ. ಆವಾಗ ಏನಾಗುತ್ತೆ, ವೋಟಿಂಗಲ್ಲಿ ವೋಟಿಂಗ್ ಮಾಡಿದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಹದಿನಾಲ್ಕು ಓಟ್ ಬರುತ್ತಂತೆ ಪ್ರಧಾನಮಂತ್ರಿ ಆಗಬೇಕು ಅಂತ. ಈ ಕಳ್ಳಮಂಡ್ಯ ಗಂಡ ಜವಾಹರ್ಲಾಲ್ ನೆಹರುಗೆ ಬರೋದು ಒಂದೇ ಓಟು, ಆತಂದೊಂದೇ. ಆದರೆ ಏನು ಮಾಡ್ತಾನೆ, ಜವಾಹರ್ಲಾಲ್ ನೆಹರು ಸಿಕ್ಕಾಪಟ್ಟೆ ದುಡ್ಡಿರುತ್ತೆ. ಅವ್ರೇನು ಮಾಡ್ತಾರೆ, ಮಹಾತ್ಮ ಗಾಂಧಿಗೆ ಟೋಪಿ ಹಾಕ್ಬಿಟ್ಟು ಅವ್ರನ್ನ ಯಾಮಾರಿಸ್ಬಿಟ್ಟು ಏನು ಮಾಡ್ತಾರೆ, ಪ್ರಧಾನಮಂತ್ರಿ ಆಗ್ಬಿಡ್ತಾರೆ. ಪ್ರಧಾನಮಂತ್ರಿಯಾಗಿ ಬರೇ ಮಹಾತ್ಮ ಗಾಂಧಿಗೆ ಟೋಪಿ ಹಾಕಿದ್ದಲ್ಲ ರೀ, ಇವ್ರೇನು ಮಾಡ್ತಾರೆ, ಇವ್ರಿಗೂ ಟೋಪಿ ಹಾಕ್ತಾರೆ ಅಂಬೇಡ್ಕರ್ಗೆ. ಅಂಬೇಡ್ಕರ್ಗೆ ಟೋಪಿ ಹಾಕ್ಬಿಟ್ಟು ಸಂವಿಧಾನ ರಚನೆ ಮಾಡೋ ಸಮಿತಿನಲ್ಲಿ ಅಂಬೇಡ್ಕರ್ ಅವರು ಹೆಡ್ ಆಗಿರ್ತಾರೆ. K M Munshi, B N Rao ಅಂತ ಎಲ್ಲ ಇರ್ತಾರೆ. ಇವರೆಲ್ಲ ದಿಗ್ಗಜಗಳು. ಇವರೆಲ್ಲ ಇದ್ರೆ ಏನು ಮಾಡ್ತಾರೆ, ಸೆಕ್ಯು ಇದರಲ್ಲಿ ಕ ಸಂವಿಧಾನದಲ್ಲಿ ಸೆಕ್ಯುಲರ್ ನೋಡಿ ಸೇರಿಸ್ಬಿಡ್ತಾರೆ. ಈ ಸೆಕ್ಯುಲರ್ ಅನ್ನೋ ವರ್ಡ್ನ ಸೇರಿಸಿದ್ದೇನಾಗುತ್ತೆ, ಒಂದೊಂದೇ ವರ್ಡ್ನ ತಗೊಂಡು ನಮ್ಮ ಹಿಂದೂಗಳನ್ನ ಡಿವೈಡ್ ಮಾಡ್ತಾ ಹೋಗ್ತಾರೆ. ಇದೇನಾಗುತ್ತೆ, ಬ್ರಿಟಿಷಿಂದ ಪಡ್ಕೊಂಡಿರ್ತಕ್ಕಂಥ ಒಂದು tactics, divide and rule policy ಅಂತ ಅಂದ್ಬಿಟ್ಟು ಏನಾಗುತ್ತೆ, ಹಿಂದೂಗಳನ್ನ ಜಾತಿಯ ಪದ್ಧತಿಗಳಲ್ಲಿ ಡಿವೈಡ್ ಮಾಡ್ತಾ ಹೋಗ್ತಾರೆ. ಹೇಗೆ ಡಿವೈಡ್ ಮಾಡ್ತಾರೆ, ಅತ್ಯಂತ ಬುದ್ಧಿವಂತ ಜನಾಂಗ, ಬುದ್ಧಿಯನ್ನೇ ಬಂಡವಾಳವಾಗಿಟ್ಕೊಂಡು ಮಾ ಬದುಕನ್ನ ಕಟ್ಕೊಂಡಿರ್ತಕ್ಕಂಥವ್ರನ್ನ ಬ್ರಾಹ್ಮಣರು ಅಂತ ಕರೀತಾರೆ. ಈ ಬ್ರಾಹ್ಮಣರನ್ನ ಡಿವೈಡ್ ಮಾಡ್ತಾರೆ. ನಾರ್ತ್ INDIA ದಲ್ಲಿ ಮತ್ತು ಪಂಜಾಬಲ್ಲಿ ಬ್ರಾಹ್ಮಣರನ್ನ ವೈಷ್ಣವ ಜನತೆ ಅಂತ ಕರೀತಿರ್ತಾರೆ. ಇರಲಿ, ನಮ್ಮಲ್ಲೇನಾಗತ್ತೆ, ಬ್ರಾಹ್ಮಣರನ್ನ ಸ್ಮಾರ್ತರು ಅಂತ ಕರೀತಾರೆ. ಸ್ಮಾರ್ತರು ಅಂತಂದರೆ ಶಿವನ ಭಕ್ತರು. ಇದಲ್ದೇ ವಿಷ್ಣು ಭಕ್ತರನ್ನ ವೈಷ್ಣವರು ಅಂತ ಕರೀತಾರೆ. ಇದಲ್ದೇ ಇನ್ನೂ ಒಂದಿರುತ್ತೆ, ಶ್ರೀ ವೈಷ್ಣವರು ಅಂತ ಕರೀತಾರೆ. ಶ್ರೀ ವೈಷ್ಣವರು ಅಂತಂದರೆ ಅವರು ಕೃಷ್ಣನ ಮಾತ್ರ ಪೂಜೆ ಮಾಡ್ತಕ್ಕಂಥವ್ರು. ಕೃಷ್ಣ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ, ಮತ್ತು ನಾವು ಇದು ಪ್ರ ತಿಥಿನಲ್ಲಿ ಹುಟ್ಟುತ್ತಾ ಅಂತಂದರೆ ಶ್ರಾವಣ ಮಾಸದಲ್ಲಿ ಬರುತ್ತೆ. ಈ ಥರ ಅನೇಕ ಇವುಗಳನ್ನ ಇಟ್ಕೊಂಡು ಶ್ರೀ ವೈಷ್ಣವರನ್ನ ಇದು ಮಾಡ್ಕೊಂಡು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದವ್ರನ್ನ ಇದು ಮಾಡಿಕೊಂಡು ಅವ್ರನ್ನ ಅಯ್ಯಂಗಾರರು ಅಂತ ಕರೀತಾರೆ, ಶ್ರೀ ವೈಷ್ಣವರು ಅಂತ ಕರೀತಾರೆ. ಹೀಗೆ ಜಾತಿಗಳನ್ನು ಮತ್ತೆ ವಿಭಜನೆ ಮಾಡ್ತಾ ಹೋದ್ರು, ಮತ್ತೆ ಅದ್ರಲ್ಲಿ ವಿಭಜನೆ ಮಾಡ್ತಾ ಹೋದ್ರು. ಇದು ವಿಭಜನೆ ಮಾಡ್ತಾ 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 ಏನಾಯಿತು, ಇವರು ನಮ್ಮ ದೇಶದಲ್ಲಿ ಎಪ್ಪತ್ತು ಇವತ್ತು ಸಹ ಎಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಇದ್ದೀವಿ. ನಮ್ಮನ್ನು ಅಲ್ಪಸಂಖ್ಯಾತರನ್ನು ಮಾಡಿಬಿಟ್ರು. ಇಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥ ಮುಸಲ್ಮಾನರನ್ನ ಮೆಜಾರಿಟಿ ಕಮ್ಯುನಿಟಿ ಮಾಡಿಬಿಟ್ರು. ಮೆಜಾರಿಟಿ ಕಮ್ಯುನಿಟಿ ಮಾಡಿ ಈಗೇನಾಗಿದೆ, ಮುಸಲ್ಮಾನರು ಹೆಚ್ಚಿಕೊಂಡು ದೇಶ ನಮ್ಮದು, ಇದು ನಮ್ಮದು, ನೀವು ಬೇಕಾದ್ರೆ ಹೊರಗೆ ಹೋಗಿ ಬಿಟ್ಟು ಹೋಗಿ ಅನ್ನೋ ಲೆವೆಲ್ವರೆಗೂ ಬಂದಿದ್ದಾರೆ. ಇದೇನು ಅಂದ್ರೆ ಸುಪ್ರೀಂ ಕೋರ್ಟ್ ಹತ್ರ ಹೋಗಿ ನಾವು ಭಿಕ್ಷೆ ಕೇಳಲ್ಲ ಅಂತ ಹೇಳ್ತಿದ್ದಾರೆ ಮೌಲ್ವಿಗಳು ಇವರೆಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಹೋದರೆ ಸುಪ್ರೀಂ ಕೋರ್ಟ್ ತೀರ್ಮಾನನ ಮಾನ್ಯ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಉದ್ದಟತನ ತೋರಿಸ್ತಾರೆ. ಸಂವಿಧಾನ ದೇವರು ಅಂತ ನಾವು ನಂಬಿರೋರು ಹಿಂದೂ ಹಿಂದೂಗಳು ಮಾತ್ರ ಸಂವಿಧಾನವನ್ನು ದೇವರು ಅಂತ ನಂಬಬೇಕಾ, ಮುಸಲ್ಮಾನರು ನಂಬಬಾರ್ದಾ? ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಉತ್ತರ ಪ್ರದೇಶ ಅನ್ನೋದು ಬಹುದೊಡ್ಡ ರಾಜ್ಯ ನಮ್ಮ ದೇಶದಲ್ಲಿ. ಉತ್ ಯಾರಾದರೂ ಪ್ರಧಾನಮಂತ್ರಿ ಆಗ್ತಾರೆ ಅಂದರೆ ಉತ್ತರ ಪ್ರದೇಶದ ಮುಖಾಂತರ ಆಗಬೇಕಿತ್ತು. ಈಗ ನರೇಂದ್ರ ಮೋದಿಯವರು ಗುಜರಾತಿಂದ ಆಗಿದ್ದಾರೆ. ನಮ್ಮ ಪುಣ್ಯ. ಮತ್ತು ಯದಾ ಯದಾ ಹಿ ದೇಶ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ, ಭಾರತಕ್ಕೆ ಕಷ್ಟ ಬಂದಾಗೆಲ್ಲ ಏನಾಗುತ್ತೆ, ಒಂದು ಕ್ರಾಂತಿ ಆಗುತ್ತಂತೆ. ಕ್ರಾಂತಿನಲ್ಲಿ ಒಬ್ಬ ಯುಗಪುರುಷ ಹುಟ್ಕೋತಾನಂತೆ. ಆ ಯುಗಪುರುಷ ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಈಗ ನರೇಂದ್ರ ಮೋದಿಯವರು ಇರ್ಬೋದು. ಇವ್ರು ಹುಟ್ಟಿರೋದ್ರಿಂದ ಏನಾಗಿದೆ, ಪ್ರಧಾನಮಂತ್ರಿ ಆಗಿದ್ದಾರೆ. ಪ್ರಧಾನಮಂತ್ರಿಯಾಗಿ ಮೂರನೇ ಟರ್ಮು ಸಹ ELECTION ಗೆದ್ದಿದ್ದಾರೆ. ಇನ್ನು ಐದು ವರ್ಷ ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ ಅಂಥ ಬಲವಾದ ಫೌಂಡೇಶನ್ ಹಾಕಿ ಹಾಕ್ತಾ ಇದ್ದಾರೆ ಮತ್ತು ಕ್ರಾಂತಿಕಾರಿ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ. ಈ ಕ್ರಾಂತಿಕಾರಿ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ ಅನ್ನೋದಕ್ಕೆ ಬರೀ ಹೇಳಿದ್ರೆ ಸಾಲದು. ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ಅಂದ್ಬಿಟ್ಟು ನೋಡಿ, ಶಂಕರಾಚಾರ್ಯರು ಶ್ರೀ ಶಂಕರ ಮಠಗಳನ್ನ ಸ್ಥಾಪಿಸ್ತಾ ಹೋಗ್ತಾರೆ, ಶಾರದಾ ಪೀಠ ಅಂತಾರೆ. ಆ ಥರ ಶಾರದಾ ಪೀಠ ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿದೆ. ಆ ಬಾಲ್ಟಿಸ್ತಾನದಲ್ಲಿ ಇರ್ತಕ್ಕಂಥ ಹೌನ್ಸಾ ಕಮ್ಯುನಿಟಿ ಅಂತ ಹೇಳ್ತಾರೆ. ಈ ಹೌನ್ಸಾ ಕಮ್ಯುನಿಟಿನಲ್ಲಿ ಇರ್ತಕ್ಕಂಥವ್ರು ಅರವತ್ತು ವರ್ಷ ಆದರೂ ಸಹ ಅವರು ಇಪ್ಪತ್ತು ವರ್ಷದವ್ರ ಥರ ಕಾಣ್ತಾರಂತೆ. ಅವ್ರು ಬಹಳ ಸಾಫ್ಟ್ ಜನ ಅಂತೆ. ಇದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ. ಇದನ್ನೆಲ್ಲ ನಾವು ಬಂಡವಾಳ ಇಟ್ಕೊಂಡು ಸ ಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಹಿಂದೂಸ್ತಾನವನ್ನು ಕಟ್ಟೋದಕ್ಕೆ ಸಾಧ್ಯವಿಲ್ವಾ ಅನ್ನೋ ಪ್ರಶ್ನೆ ಬಂದಾಗ ಖಂಡಿತ ಸಾಧ್ಯವಿದೆ. ಆ ದೃಷ್ಟಿಯಿಂದ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅದನ್ನು ನಾವು ವಸುದೈವ ಕುಟುಂಬಕಂ, ಒಂದು ಕಪಾಳ ತೋರಿಸಿದ್ರೆ ಹೊಡೆದ್ರೆ ಇನ್ನೊಂದು ಕಪಾಳ ಕೊಡಬೇಕು. ಇದು ಗಾಂಧೀಜಿ ತತ್ವ. ಗಾಂಧೀಜಿ ಹೇಗೆ ಸತ್ತೋಯ್ತು, ಇದು ಸತ್ತೋಗ್ಬೇಕಿತ್ತು. ಆದರೆ ಇದನ್ನು CONGRESS ನವ್ರು ಹೇಳ್ತಾರೆ. CONGRESS ನವ್ರು ಹೇಗೆ ಹೇಳ್ತಾರೆ ಅಂದರೆ ತಿರುಚಿ ಮರಿಚಿ ಅಳಿಯ ಅಲ್ಲ ಮಗಳ ಗಂಡ ಅಂತ ಹೇಳ್ತಾರೆ. ಹೇಗೆ ಅಂತಂದರೆ ರಾಜಕೀಯದಲ್ಲಿ ಧರ್ಮವನ್ನು ಸೇರಿಸಬಾರ್ದು ಅಂತ ಹೇಳ್ತಾರೆ. ನಮ್ಮ ನಮ್ಮಲ್ಲಿ ಏನಾಗುತ್ತೆ, ದೇವಸ್ಥಾನದಲ್ಲಿ ಪ್ರಚಾರ ಮಾಡೋದು ಸೊ ತಪ್ಪಾಗುತ್ತೆ, ದೇವಸ್ಥಾನಗಳನ್ನ ಯೂಸ್ ಮಾಡೋದು ತಪ್ಪಾಗುತ್ತೆ. ಮತ್ತು ಯಾರು ಶಾಸ್ತ್ರ ಸಂಪ್ರದಾಯಗಳನ್ನ ನಂಬ್ತಾರೆ ಅವ್ರನ್ನೆಲ್ಲ ದೂರ ಇಡ್ತಾರೆ ರಾಜಕೀಯದಿಂದ. ದೂರ ಇಟ್ಬಿಟ್ಟು ಏನು ಮಾಡ್ತಾರೆ, ಮಸೀದಿಗಳಲ್ಲಿ ಆರ್ಡ್ರ್ ಕೊಡಿಸ್ತಾರೆ, ಇಂಥವ್ರಿಗೆ ಓಟ್ ಹಾಕಬೇಕು ಅಂತ ಅಂದ್ಬಿಟ್ಟು. ಏನಾಗಿದೆ ಹೀಗಾಗ್ಬಿಟ್ಟು ಮುಸಲ್ಮಾನರು ಈ ದೇ ನಮ್ಮ ದೇಶದಲ್ಲಿ ನಂಬರ್ ಒನ್ ಕಮ್ಯುನಿಟಿಯಾಗಿ ಮೆಜಾರಿಟಿ ಇದಾಗಿದ್ದಾರೆ. ಇವ್ರದ್ದು ಅವಾಂತರ ಎಷ್ಟಾಗಿದೆ ಅಂತಂದರೆ ನೋಡಿ, ಸಂಭಲ್ ಅಂದ್ಬಿಟ್ಟು ಉತ್ತರ ಪ್ರದೇಶದಲ್ಲಿ ಒಂದು ಡಿಸ್ಟ್ರಿಕ್ಟು, ಸಂಭಲಲ್ಲಿ ಎಂ ಪಿ ಇರೋರು ಸಹ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿ, ಅವರಪ್ಪ ಮುಲಾಯಂ ಸಿಂಗ್ ಯಾದವ್ ಅಂತಿದ್ರು. ಅವರು ಹೆಚ್ಚು ಕಡಿಮೆ ನೈಂಟಿ ನೈನ್ ಪರ್ಸೆಂಟ್ ಮುಸಲ್ಮಾನರಾಗ್ಬಿಟ್ಟಿದ್ರು. ಮುಸಲ್ಮಾನರಾಗಿ ಬಾಬ್ರಿ ಮಸೀದಿ ಅಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟೋದಕ್ಕೆ ಮುಸಲ್ಮಾನರು ಅಡೆತಡೆ ಒಡ್ಲಿಲ್ಲ, ಅಷ್ಟು ಅಡೆತಡೆಗಳನ್ನ ಒಡ್ಡಿದ್ರು. ಮತ್ತೆ ಕರಸೇವಕರು ಯಾರು ಅದನ್ನು ಫ್ರೀ ಮಾಡಬೇಕು ಅಂತ ಹೋದರು, ಅವ್ರ ಕೈಕಾಲುಗಳನ್ನ ಕಟ್ಟಿ ಅವ್ರನ್ನ ಶೂಟ್ ಮಾಡಿ ಕೈಕಾಲುಗಳನ್ನ ಕಟ್ಬಿಟ್ಟು ಸರಿಯೂ ನದಿನಲ್ಲಿ ಹಾಕಿದ್ರು, ಜೀವಂತವಾಗಿ ಹಾಕಿದ್ರು. ಎಷ್ಟು ಕ್ರೌರ್ಯ ಮೆರೆದಿದ್ದಾರೆ ಅಂತಂದರೆ ನಮ್ಮ ಹಿಂದೂಗಳ ಪರ್ವರ್ಟೆಡ್ ಹಿಂದೂಗಳ ಮುಸಲ್ಮಾನರಿಗಿಂತ ಜಾಸ್ತಿ ತೀವ್ರವಾದಿಗಳಾಗಿದ್ದಾರೆ ಅನ್ನೋ ಸಂಶಯ ಬರುತ್ತೆ. ಇದೆಲ್ಲ ಬಂದಾಗ ಹೌದು, ಯಾರು ಇತ್ತೀಚೆಗೆ ಮುಸಲ್ಮಾನರ ಕನ್ವರ್ಟ್ ಆಗಿದ್ದಾರೆ, ಯಾರು ಕನ್ವರ್ಟ್ ಆಗಬೇಕು ಅಂತ ಇದ್ದಾರೆ, ಅವರು ಬಹಳ ಆಟ ಆಡ್ತಾ ಇದ್ದಾರೆ. ಈ ಥರ ಆಟ ಆಡ್ತಿರೋರಲ್ಲಿ ಇದು ಮಾಡಿದ್ರಲ್ಲಿ ಕರ್ನಾಟಕ ನಂಬರ್ ಒನ್ ಅಂತ ಹೇಳಬೇಕಾಗತ್ತೆ. ಕರ್ನಾಟಕ ಬರೇ CONGRESS ಇನ ಎ ಟಿ ಎಮ್ ಮಾತ್ರ ಅಲ್ಲ, ಅವರ ಬೌದ್ಧಿಕ ಶಕ್ತಿ ಏನಾಗಿದೆ ದಬ್ಬಾಳಿಕೆ ಮಾಡ್ತಾ ಅವ್ರ ಪ್ರಭಾವ ಜಾಸ್ತಿ ಬೀರ್ಬಿಟ್ಟಿದೆ. ಹಾಗಾಗಿ ಏನಾಗಿದೆ, ಫ್ರೀ ಬಿಗಳನ್ನ ಕೊಟ್ಬಿಟ್ಟು ಇವರೇನಾಗಿದ್ದಾರೆ, ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಮುಸಲ್ಮಾನ ಹುಟ್ಟಬೇಕು ಅಂತ ಹೇಳ್ತಕ್ಕಂಥ ಮನುಷ್ಯ ಪ್ರಧಾನಮಂತ್ರಿಯಾಗಿದ್ದಾನೆ. CONGRESSಿನ ಹೈಕಮಾಂಡಿನ ಸಂಪೂರ್ಣ ಆಶೀರ್ವಾದ ಈತನ ಮೇಲಿದೆ. ಮತ್ತೆ ELECTION ಟೈಮ್ ಬಂತು ಅಂತಂದರೆ ನನ್ನ ಹೆಸರಲ್ಲೂ ರಾಮ ಇದ್ದಾನೆ ಅಂತಾರೆ. ಈ ಥರ ದ್ವಂದ್ವ ನೀತಿಯನ್ನು ಅನುಸರಿಸ್ಕೊಂಡು ಕನ್ಫ್ಯೂಸ್ಡ್ ಆಗಿ ಕನ್ಫ್ಯೂಸ್ಡ್ ಮೈಂಡ್ಸೆಟ್ನಿಂದ ಇವರೇನಾಗಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಥರ ಕನ್ಫ್ಯೂಸ್ಡ್ ಮೈಂಡ್ಸೆಟ್ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ರಾಜ್ಯಕ್ಕೆ ಒಳ್ಳೇದನ್ನು ಮಾಡ್ತಾರಾ, ನಮ್ಮ ಹ್ಯುಮ್ಯಾನಿಟಿಗೆ ಮಾನವ ಮಾನವತಾವಾದಕ್ಕೆ ಒಳ್ಳೇದು ಮಾಡ್ತಾರಾ, ನಮ್ಮ ಒಳ್ಳೆ ಬದುಕನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡ್ತಾರಾ ಅನ್ನೋದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಇದೆಲ್ಲ ಪ್ರಶ್ನೆ ಬಂದಾಗ ಏನಾಗುತ್ತೆ, ಸಂಭಲ್ ವಿಷಯದ ಬಗ್ಗೆ ಮಾತಾಡಬೇಕು ಅನ್ಸುತ್ತೆ. ಸಂಭಲ್ ಅನ್ನೋದು ನೋಡಿ, ಉತ್ತರ ಪ್ರದೇಶದಲ್ಲಿ ಒಂದು ರಾ ಡಿಸ್ಟ್ರಿಕ್ಟು. ಸಂಭಲಲ್ಲಿ ಏನಾಗಿದೆ, ಶಾಹಿ ಜಾಮಾ ಮಸ್ಜಿದ್ ಅಂತ ಒಂದಿದೆ. ಅದೇನಾಗಿದೆ ಈ ದೇಶದಲ್ಲಿ ನೋಡಿ, ಮೊಹಮ್ಮದ್ ಪೈಗಂಬರ್ ಬಂದಿದ್ದು ಹದಿಮೂ ಸಾವಿರದ ಇನ್ನೂರು ವರ್ಷಗಳ ಹಿಂದೆ, ಹನ್ನೆರಡನೇ ಶತಮಾನದಲ್ಲಿ. ಆದರೆ ನಮ್ಮ ಹಿಂದೂ ಧರ್ಮ ಏನಿದೆ ಇಪ್ಪತ್ತು ಸಾವಿರ ವರ್ಷಗಳಿಂದ ಇದೆ. ಮೂಲ ನಿವಾಸಿಗಳು ಹಿಂದೂಗಳಲ್ಲಿ. ಇವರು ಕನ್ವರ್ಟ್ ಆಗಿರೋರು ಕೆಲವರು ಅಧಿಕಾರದ ಆಸೆಗೆ, ದುಡ್ಡಿನ ಆಸೆಗೆ, ಇನ್ನೇನೋ ಆಸೆಗೆ ಕನ್ವರ್ಟ್ ಆಗಿರೋರು. ಅವ್ರನ್ನೆಲ್ಲ ಸೈಡ್ಗೆ ಇಟ್ಬಿಟ್ರೆ ನಮ್ದು ಹಿಂದೂಗಳ ದೇಶ ಇದು, ಇದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ.
ಸೆಕ್ಯುಲರ್ ಅಂತಾರೆ. ಸಂವಿಧಾನದಲ್ಲಿ ಮಾಡಿರ್ತಕ್ಕಂಥ ಘನಘೋರ ಅಪರಾಧ ಇದು. ಇದನ್ನೆಲ್ಲ ಇದು ಮಾಡಿಕೊಂಡು ಸಂಭಲ್ ಬಗ್ಗೆ ಮಾತಾಡಬೇಕು ಅಂತಂದರೆ ಶಾಹಿ ಜಾಮಾ ಮಸ್ಜಿದ್ ಅಂತ ಇದೆ ಸಂಭಲಲ್ಲಿ. ಅದ್ಯಾರೋ ಕೇಸ್ ಹಾಕಿದ್ರಂತೆ. ಕೋರ್ಟ್ ಏನಾಯಿತು, ಆಯಿತು ಇದ್ರ ಬಗ್ಗೆ ತನಿಖೆ ಮಾಡೋಣ ಅಂತ ತನಿಖೆ ಮಾಡ್ತೀವಿ ಅಂತ ಹೋದಾಗ ಅದು ನೋಡಿ ವಿಷ್ಣುವಿನ ದೇವಸ್ಥಾನ ಅಂತ, ವಿಷ್ಣುವಿನ ದೇವಸ್ಥಾನವನ್ನು ಅರ್ಧಂಬರ್ಧ ಕೆಡವಿ ಅದ್ರ ಮೇಲೆ ಮಸೀದಿ ಕಟ್ಟಿರೋದು. ಇದು ಮಾಡಿರೋರು ಯಾರು ಅಂತ ಬಂದರೆ ಔರಂಗಜೇಬಿನ ಕಾಲ ಇರ್ಬೋದು, ಗಜನಿ ಮೊಹಮ್ಮದ್ ಕಾಲ ಇರ್ಬೋದು, ಅಥವಾ ಅಲಾವುದ್ದೀನ್ ಖಿಲ್ಜಿ ಇರ್ಬೋದು. ಈ ಥರ ಮುಸಲ್ಮಾನರು, ಮುಸಲ್ಮಾನ್ ಇಸ್ಲಾಂ ಧರ್ಮ ಹುಟ್ಟಿದ್ದೇ ಸಾವಿರದ ಇನ್ನೂರು ವರ್ಷಗಳ ಹಿಂದೆ. ಅದಕ್ಕಿಂತ ಹಿಂದೆ ಇಸ್ಲಾಂ ಅನ್ನೋದೇ ಇರಲಿಲ್ಲ. ಆದರೆ ನಮ್ಮ ಹಿಂದೂ ಧರ್ಮ ಇಪ್ಪತ್ತು ಸಾವಿರ ವರ್ಷಗಳಿಂದ ಇತ್ತು. ಹಾಗಾಗಿ ನಮ್ದೇನಾದರೂ ಆಧಾರ ಇದೆ ಅಂತಂದರೆ ದೇವಸ್ಥಾನದ ಆಧಾರ ಇದೆ. ಇದಕ್ಕೇನಾಯಿತು, ಕೋರ್ಟು ಸರ್ವೆ ಮಾಡಿ ಅಂತ ಹೇಳ್ತಾರೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ INDIA ಮತ್ತು ಅನೇಕ ಸಂಬಂಧಪಟ್ಟ ವಿಶ್ ವಿಶೇಷಜ್ಞ ತಂಡನ್ನು ರಚಿಸ್ತು. ಅವರೆಲ್ಲ ಹೋಗಿ ಮೊದಲನೇ ಸರಿ ಸರ್ವೆ ಮಾಡ್ಕೊಂಬಂದರು. ಎರಡನೇ ಸರಿ ಸರ್ವೆ ಮಾಡ್ಕೊಂಬರಕ್ಕೆ ಹೋದಾಗ ಏನಾಯಿತು, ಪೊಲೀಸರ ಪ್ರೊಟೆಕ್ಷನ್ನು ಜನಗಳಿಗೆ ಹತ್ತಿತು. ಇದು ಹಿಂದೂ ದೇವಸ್ಥಾನ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡ್ದಂಗೆ ಇಲ್ಲೂ ಸಹ ದೇವಸ್ಥಾನ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು ಅಲ್ಲಿ ನೋಡಿ, ಸಮಾಜವಾದಿ ಪಕ್ಷ, ಸಮಾಜವಾದಿ ಪಕ್ಷ ಅಂತಂದ್ರೆ ಮುಲಾಯಂ ಸಿಂಗ್ ಯಾದವ್, ಆತ ನೈಂಟಿ ನೈನ್ ಪರ್ಸೆಂಟ್ ಹಿಂದೂ ಇದ್ದವನು ಮುಸಲ್ಮಾನ್ ಆಗ್ತಾನೆ. ಅವನ ಮಗ ಅಖಿಲೇಶ್ ಯಾದವ್ ಅಂತ ಅಂದ್ಬಿಟ್ಟು. ಈ ಅಖಿಲೇಶ್ ಯಾದವ್ ಬಗ್ಗೆ ಹೇಳಬೇಕು ಅಂತಂದರೆ, ಈ ಅಖಿಲೇಶ್ ಯಾದವ್ ಮೈಸೂರಲ್ಲಿ ಓದ್ತಾನೆ, ಇಂಜಿನಿಯರಿಂಗ್ ಗ್ರಾಜುಯೇಟ್ ಅಂತ. ಆತ ಇಂಜಿನಿಯರಿಂಗ್ ಗ್ರಾಜುಯೇಟ್ ಆದಾಗ ಜೆ ಸಿ ಅಂತ ಅಂದ್ಬಿಟ್ಟು ಕಾಲೇಜ್ ಇದೆ, ಅಲ್ಲಿ ಹಾಸ್ಟೆಲ್ ಇದೆ. ಆ ಹಾಸ್ಟೆಲಲ್ಲಿ ನಾನು ಯಾರು ಮಾತಾಡ್ತಾ ಇದ್ದೀನಿ, ಉದಯನಾರಾಯಣ ಅಖಿಲೇಶ್ ಯಾದವ್ನ ಭೇಟಿ ಮಾಡಿದ್ದೀನಿ, ಮಾತಾಡ್ತಿದ್ದೀನಿ. ಯಾರನ್ನೋ ಹುಡ್ಕೊಂಡು ಹೋಗಿದ್ದೆ, ಹುಡ್ಕೊಂಡು ಹೋದಾಗ ಈ ಥರ ಚಡ್ಡಿ ಹಾಕ್ಕೊಂಡು ರೂಮಿಂದ ಹೊರಗೆ ಬಂದು ಇಂಥವ್ರು ಇಂಥ ಕಡೆ ಇದ್ದಾರೆ ಸರ್ ಅಂತ ಹೇಳಿದರು, ಮಾತಾಡ್ಸ್ಕೊಂಡು ಬಂದಿದ್ದೆ. ಅದಿರಲಿ, ಅದು ಬೇರೆ ಇನ್ಯಾವ್ದಾರು ಎಪಿಸೋಡಲ್ಲಿ ಫುಲ್ ಮಾತಾಡ್ತೀನಿ ಅದ್ರ ಬಗ್ಗೆ. ಹೀಗೆಲ್ಲ ಅಖಿಲೇಶ್ ಯಾದವ್ ಇದ್ದಾಗ ಏನಾಯಿತು, ಇವರ ಸಮಾಜವಾದಿ ಪಕ್ಷದ ಎಂ ಪಿ ಇರೋದಲ್ಲಿ ಎಂಥದ್ದು ಜಿಯಾವುರ್ ರೆಹಮಾನ್ ಅಂತ ಅಂದ್ಬಿಟ್ಟು, ಮತ್ತೆ ಅದು ಲೋಕಲ್ ಎಮ್ ಎಲ್ ಎ ಇರೋದು ಮುಸ್ಲಿಮ್, ಇವರಿಬ್ಬರು ಸಮಾಜವಾದಿ ಪಕ್ಷದವರೇನೆ. ಇವ್ರೇನು ಮಾಡಿದ್ರು, ನನ್ನ ಕುದುರೆ ಜಾಸ್ತಿ ಓಡಬೇಕು, ನನ್ನ ಕುದುರೆ ಜಾಸ್ತಿ ಓಡ್ ಪ್ಲಸ್ ಒನ್ ಸ್ಕೋರ್ ಮಾಡೋದು ಅಂತೀವಿ. ಈ ಥರ ಮಾಡ್ತಾ ಮಾಡ್ತಾ ಏನಾಯಿತು, ಮೊದಲನೇ ಸರ್ವೆನಲ್ಲಿ ಯಾರ ಗಮನಕ್ಕೂ ಹೋಗಲಿಲ್ಲ. ಅಲ್ಲಿ ದೇವಸ್ಥಾನ ಇದೆಯಂತೆ ಅಂತ ಒಂದು ಪೂರ್ವಭಾವಿಯಾಗಿ ಒಂದು ಫೌಂಡೇಶನ್ ಥರ ಒಂದು ರಿಪೋರ್ಟ್ ಕೊಟ್ಟರು. ಎರಡನೇ ಸರಿ ವಿಶೇಷವಾಗಿ ತನಿಖೆ ಮಾಡಬೇಕು ಅಂತ ಹೊರಟಾಗ ಏನಾಯಿತು, ಇವ್ರಿಗೆ ಎಚ್ಚೆತ್ತಿಗೆ ಆಯಿತು, ನಾ ಜಾಸ್ತಿ ಸ್ಕೋರ್ ಮಾಡ್ಬೇಕು, ನಾ ಜಾಸ್ತಿ ಸ್ಕೋರ್ ಮಾಡ್ಬೇಕು. ಇವ್ರೇನು ಮಾಡಿದ್ರು, ಅವ್ರವ್ರ ಹಿಂಬಾಲಕರು ಮುಂಬಾಲಕರು. ನಮ್ಮ ಸಿದ್ದರಾಮಯ್ಯನವ್ರಿಗೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಪ್ರೈವೇಟ್ ಆರ್ಮಿ ಇದೆ. ಈ ಪ್ರೈವೇಟ್ ಆರ್ಮಿನ ಪ್ರೈವೇಟ್ ಆರ್ಮಿ ಅಂತ ಕರೆಯೋದಿಲ್ಲ ರೀ ನಾವು, ನೇರ ಕನ್ನಡದಲ್ಲಿ ಹಿಂಬಾಲಕರು ಮುಂಬಾಲಕರು ಅಂತ ಕರಿತೀವಿ. ಅವ್ರು ಕುರುಬ ಜನಾಂಗ ಇರ್ಬೋದು, ಅಥವಾ ಸಿದ್ದರಾಮಯ್ಯನವರಿಂದ ಆರ್ಥಿಕವಾಗಿ ಸಹಾಯ ಅಥವಾ ಪವರ್, ರಾಜಕೀಯದ ಅಧಿಕಾರಕ್ಕೋಸ್ಕರ ಪವರ್ ತಗೊಂಡಿರ್ತಕ್ಕಂಥವ್ರು ಯಾವುದೇ ಜನಾಂಗದವ್ರು ಇರ್ಬೋದು, ಅವರು ಪ್ರೈವೇಟ್ ಆರ್ಮಿ ಕಟ್ಕೊಂಡ್ಬಿಟ್ಟು ಸಿದ್ದರಾಮಯ್ಯ ಹೂಸ್ಬಿಟ್ರೆ ಗಮ್ಮನತ್ತೆ ಅನ್ನೋ ಲೆವೆಲ್ವರೆಗೂ ಹೋಗಿದ್ದಾರೆ. ಇಂಥ ಪ್ರೈವೇಟ್ ಆರ್ಮಿ ಇಟ್ಕೊಂಡಿರ್ತಕ್ಕಂಥವ್ರು ಅಲ್ಲಿದ್ದಾರೆ. ಅವರು M P, local M P, Samajwadi ಪಕ್ಷದ ಎಂ ಪಿ, ಮತ್ತು ಲೋಕಲ್ ಎಮ್ ಎಲ್ ಎ, ಸಮಾಜವಾದಿ ಪಕ್ಷದ ಎಮ್ ಎಲ್ ಎ, ಇಬ್ಬರು ಸಹ ಮುಸಲ್ಮಾನರು. ತಮ್ಮ ಜನಾಂಗದಲ್ಲಿ ತಮ್ಮ ತಾವೇ ಸ್ಟ್ರಾಂಗ್ ಅಂತ ತೋರಿಸೋದಕ್ಕೋಸ್ಕರ ಏನು ಮಾಡಿದ್ರು, ತಮ್ಮ ತಮ್ಮ ಫಾಲೋವರ್ಸ್ ಮೊಬಲೈಸ್ ಮಾಡಿದ್ರು, ಹಿಂಬಾಲಕರು ಮುಂಬಾಲಕರು ಮೊಬಲೈಸ್ ಮಾಡಿದ್ರು, ಪ್ರೈವೇಟ್ ಆರ್ಮಿನ ಮೊಬಲೈಸ್ ಮಾಡಿದ್ರು. ಎರಡನೇ ಸರಿ ಇದು ಮಾಡಿದಾಗ, ಸರ್ವೆ ಇದಾದಾಗ ಏನಾಯಿತು, ಜನಗಳನ್ನ ಮೊಬಲೈಸ್ ಮಾಡಿ ಪೊಲೀಸರ ಮೇಲೆ ಆಕ್ರಮಣ ಮಾಡಿದ್ರು. ಸಂ ಪೊಲೀಸರ ಮೇಲೆ ಆಕ್ರಮಣ ಮಾಡಿದ್ರೆ ಅಂದರೆ ಪೊಲೀಸು ನಮ್ಮ ಸಂವಿಧಾನದ ಎರಡನೇ ಸ್ತಂಭ, ಅದು ನಮ್ಮ ಡೆಮಾಕ್ರಸಿ ಎರಡನೇ ಸ್ತಂಭ. ಡೆಮಾ ಸಂವಿಧಾನದ ಮೇಲೆ ಆಕ್ರಮಣ ಮಾಡಿಬಿಟ್ರು. ಮತ್ತು ಮೌಲಾನ ಒಬ್ಬ ಕೂತ್ಕೊಂಡು ಟಿ ವಿನಲ್ಲಿ ಮಾತಾಡ್ತಾರೆ. ಏನು ಮಾತಾಡ್ತಾರೆ ಅಂತಂದರೆ, ನಾವು ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬಿಟ್ಟು ಭಿಕ್ಷೆ ಬೇಡೋದಿಲ್ಲ, ನಾವು ಹಕ್ಕು ನಾವು ತಗೋತೀವಿ, ಹೊಡೆದಾಡ್ ತಗೋತೀವಿ, ನಾವು ನಮಗೆ ಕಾ ಸಂವಿಧಾನ ಪಾರ್ಲಿಮೆಂಟ್ ಅವ್ರದ್ದಾದರೆ ರಸ್ತೆ ನಮ್ಮದು ಅನ್ನೋ ಇದ್ರವರೆಗೂ ಕೇಳ್ತಾರೆ. ಇದೆಲ್ಲ ನೋಡಿದಾಗ ನಾವೇನಾಗುತ್ತೆ, ನಾವು ನಮ್ಮ ಮನೆ ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲರನ್ನೂ ಸಮ ಸಾತ್ವಿಕವಾಗಿ ಒಪ್ಪಿಸ್ಬೇಕು ಅನ್ನೋ ಇದರಲ್ಲಿ ಎಲ್ಲೋ ಎಡವುತ್ತಾ ಇದ್ದೀವಿ ನಾವು. ಹೀಗಲ್ಲ ದೇಶ ಕಟ್ಟೋದು. ನಾವು ಸ್ಟ್ರಾಂಗ್ ಆಗಬೇಕು ಅಂತಂದರೆ ಗಾಂಧೀಜಿ ತತ್ವವನ್ನು ಡಿಸ್ಕಾರ್ಡ್ ಮಾಡಬೇಕು. ಗಾಂಧೀಜಿ ಹೇಳಿದರು, ಒಂದು ಕಪಾಳ ಕೊಡಿದ್ರೆ ಇನ್ನೊಂದು ಕಪಾಳ ಕೊಡಿ ಅಂತ. ಈಗ ಹಾಗಲ್ಲ ಸ್ವಾಮಿ, ಒಂದು ಹಲ್ಲು ಉದುರಿಸ್ತಾನ ನಾಲ್ಕು ಹಲ್ಲು ಉದುರಿಸ್ತಕ್ಕಂಥ ಶಕ್ತಿ ಇರಬೇಕು. ಅಂಥ ಮಾಡಿರ್ತಕ್ಕಂಥ ರಾಜ ಮಹಾರಾಜರು ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ಪೃಥ್ವಿರಾಜ್ ಚೌಹಾಣ್ ಇರ್ಬೋದು, ಪೃಥ್ವಿ ರಾಜ್ ಇರ್ಬೋದು, ಬೇಕಾದಷ್ಟು ಜನ ಇದ್ದಾರೆ. ಇದನ್ನೆಲ್ಲ ನಾವು ಮೈಗೂಡಿಸ್ಕೋಬೇಕು. ಒಂದು ಕೆನ್ನೆ ಕೊಟ್ಟರೆ ಇನ್ನೊಂದು ಕೆನ್ನೆ ಗಾಂಧೀಜಿ ಜೊತೆಲೇ ಸತ್ತು ಹೋಗಲಿ. ನಾವು ಸ್ಟ್ರಾಂಗ್ ಆಗಬೇಕು, ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬರಲಿ, ನಮ್ಮ ಯೂನಿಟಿ ಒಂದಾಗಲಿ. ದೇ ನಾವು ಜಾತಿಗಳಲ್ಲಿ ವಿಭಜನೆ ಆಗೋದು ಬೇಡ. ಏನೇ ಇದುವರೆಗೂ ಆಗಿದ್ದಾಗೋಯ್ತು, ಒಂದಾಗಿರೋಣ ಅಂತ ಹೇಳ್ಬಿಟ್ಟು ನಾನು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.